ನಮಸ್ಕಾರ ವಿದ್ಯಾರ್ಥಿಗಳೇ, ಈ ಪ್ರಥಮ PUC ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 2024 ಮತ್ತು 25, ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಕಾಲೇಜು. ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಇಲ್ಲಿ ನಾವು ನೋಡ್ತಾ ಹೋಗೋಣ. ಆ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಉತ್ತರಗಳನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀನಿ. ಇಷ್ಟು ನೀವು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ರೆಫರ್ ಮಾಡಿದರೆ ನೀವು ಪರೀಕ್ಷೆಯಲ್ಲಿ ಆನ್ಯುವಲ್ ಎಕ್ಸಾಮಲ್ಲಿ ಸುಲಭವಾಗಿ ಉತ್ತರಿಸ್ಬೋದು ಅನ್ನುವಂಥದ್ದು ನನ್ನ ಅನಿಸಿಕೆ. ಹಾಗಿದ್ರೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಮೊದಲನೆಯ ಮೇನ್ನಲ್ಲಿ ನೋಡಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ವಿಭಾಗದಲ್ಲಿನ ಪ್ರಶ್ನೆಗಳಿಗೆ ಪ್ರಥಮವಾಗಿ ಬರೆದ ಉತ್ತರಗಳನ್ನು ಮಾತ್ರವೇ ಮೌಲ್ಯಮಾಪನದಲ್ಲಿ ಪರಿಗಣಿಸಲಾಗುವುದು ಅಂತ ಕೇಳಿದ್ದಾರೆ. ಅಂದರೆ ಪ್ರಥಮವಾಗಿ ಬರೆದಂತಹ, ಅಂದರೆ ನೀವು ಮಲ್ಟಿಪಲ್ ಚಾಯ್ಸು ಈ ರೀತಿಯಾದಂತಹ ಉತ್ತರಗಳನ್ನು ಎರಡೆರಡು ಉತ್ತರಿಸಿದರೆ ಅದಕ್ಕೆ ಅಂಕಗಳನ್ನು ಕೊಡೋದಿಲ್ಲ. ಬದಲಾಗಿ ಯಾವುದು ಫಸ್ಟಿಗೆ ಉತ್ತರಿಸಿರ್ತೀರಲ್ಲ ಅದಕ್ಕೆ ಸರಿ ಇದ್ದರೆ ಮಾತ್ರ ಅದಕ್ಕೆ ಒಂದು ಅಂಕಗಳನ್ನು ಕೊಡ್ತಾರೆ. ಹಾಗಿದ್ರೆ ಈ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಸಂಪೂರ್ಣವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಆ ವಿಭಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ ಅಂದರೆ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಿಮಗೆ 10 ಪ್ರಶ್ನೆಗಳು ಇರುತ್ತೆ, 10 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. 10ಕ್ಕೂ ಕೂಡ ನೀವು ಉತ್ತರಿಸಬೇಕಾಗುತ್ತೆ. ಒಂದೊಂದಕ್ಕೆ ಒಂದೊಂದು ಅಂಕ ಇರುತ್ತೆ. ನೋಡಿ, ಎಲ್ಲರಿಗೂ ದಕ್ಕುವ ಹಣ್ಣು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ನಾನು ಉತ್ತರವನ್ನು ಅಷ್ಟೇ ಹೇಳ್ತೇನೆ. ಎಲ್ಲರಿಗೂ ದಕ್ಕುವಂತಹ ಹಣ್ಣು ಅಂದರೆ ಎಲಚಿ. ಪುಟ್ಟ ದಿಟ್ಟ ಹಕ್ಕಿಗಳೇ ಕೋಟಿ ಕಂಠದಲ್ಲಿ ಹಾಡಿ ಕಾಡು ಕಣಿವೆ ಬೆಟ್ಟಗಳು ಮಾರ್ದನಿಸಲಿ ಮತ್ತೆ ಸೂರ್ಯ ಬರುತ್ತಾನೆ. ಈ ಪದ್ಯ ಭಾಗದ ಮತ್ತೆ ಸೂರ್ಯ ಬರುತ್ತಾನೆ ಸಾಲು ಏನನ್ನ ಸೂಚಿಸುತ್ತದೆ ಅನ್ನುವಂಥದ್ದು, ಭವಿಷ್ಯದ ದಿನಗಳಲ್ಲಿ ಕಾಲ ಬದಲಾಗುತ್ತೆ ಅನ್ನುವಂತಹ ಭರವಸೆಯನ್ನು ನೀಡುತ್ತೆ ಅನ್ನುವಂಥದ್ದನ್ನು ಇದಕ್ಕೆ ಸರಿಯಾದಂತಹ ಉತ್ತರ ಅನ್ನುವಂತಹದ್ದು ನನ್ನ ಅನಿಸಿಕೆ. ಹಾಗೆ ಮುಂದಿನದು ಮಾಯವಾಗಿರುವಂತಹ ದ್ವೀಪ ಯಾವುದು ಅಂತ ಕೇಳಿದರೆ, ಮಾಯವಾದಂತಹ ದ್ವೀಪ ಅಂತಂದರೆ ಹವಳಗಳ ದ್ವೀಪವಾಗಿದೆ. ಹೊಲಿಗೆ ಯಂತ್ರದ ಜೊತೆಗೆ ಅಮ್ಮಿ ಕಳೆದಂತಹ ಕಾಲ ಎಷ್ಟು ಅಂತ ಇದೆ, ಅದು ಕಾಲು ಶತಮಾನ. ಕವಿಯ ಬೆನ್ನನ್ನು ಮುಳ್ಳುಗಳಾಗಿ ಚುಚ್ಚುತ್ತಿರುವುದು ಏನು ಅಂತ ಕೇಳಿದರೆ ಅಮೃತಶಿಲೆಯ ಸಮಾಧಿಗಳು ಅಂತ ಅರ್ಥ. ಮುಂದಿನದು ಕುಟುಂಬ ಯೋಜನಾ ವಿಸ್ತರಣಾ ಅಧಿಕಾರಿಯ ಹೆಸರು ನರಸಿಂಹ ಮೂರ್ತಿಯವರು. ಮುಂದಿನದು ನಮಗೆಲ್ಲ ರಾಗಿ ಮುದ್ದೆ ಎಂದ ತಕ್ಷಣ ನೆನಪಾಗುವುದು ಬಡತನ ಹಾಗೂ ಕನ್ನಡತನ. ಒಂದು ಪ್ರದೇಶದ ಆಹಾರ ಪದ್ಧತಿಗೂ ಸಂಸ್ಕೃತಿಗೂ ತಳಕು ಹಾಕುವುದಾದರೆ ರಾಗಿಯನ್ನು ಬಿಡುವಂತಿಲ್ಲ. ರಾಗಿ ಮುದ್ದೆಯನ್ನು ಹೊರತುಪಡಿಸಿ ಕನ್ನಡ ಸಂಸ್ಕೃತಿಯ ಬಗ್ಗೆ ಮಾತನಾಡುವಂತಿಲ್ಲ. ಈ ಸಾಲುಗಳು ಏನನ್ನು ಸೂಚಿಸುತ್ತವೆ ಅನ್ನುವಂಥದ್ದು. ಈ ಒಂದು ಸಾಲುಗಳನ್ನು ನೋಡೋದಾದರೆ ಇದು ಒಂದು ಕರ್ನಾಟಕ ಪರಂಪರೆಯಲ್ಲಿ ರಾಗಿಯ ಮಹತ್ವವನ್ನು ಸೂಚಿಸುವಂತಹದ್ದನ್ನು ನೋಡಬಹುದು. ಬೋಳಿಶಂಕರನಿಂದ ಬೇರು ಕಿತ್ತುಕೊಳ್ಳಲು ಪಿಶಾಚಿ ಯಾವ ರೂಪದಲ್ಲಿ ಬಂದಿತು ಅಂತ ಕೇಳಿದರೆ ಅದಕ್ಕೆ ಸರಿಯಾದಂತಹ ಉತ್ತರ ಅಂದರೆ ಅದು ಮುದುಕಿಯ ವೇಷದಲ್ಲಿ ಬಂದಿರುತ್ತೆ. ಸೈನಿಕರು ಯಾವುದಕ್ಕಾಗಿ ಜಯವಾಗಲಿ ಅಂತ ಹಾಡು ಹೇಳಿದರು ಅಂತಂದರೆ ಕೋವಿಗೆ ಜಯವಾಗಲಿ ಅಂತ ಹೇಳಿಬಿಟ್ಟು ಅವರು ಹಾಡನ್ನು ಹೇಳ್ತಾರೆ. ಕೈಯಿಂದ ಕೆಲಸ ಮಾಡೋದ್ರಿಂದ ಬುದ್ಧಿ ಬರ್ತದೆ, ಬೆವರು ಬರ್ತದೆ, ಬೆವರು ಒರೆಸ್ಕೊಂಡು ಬುದ್ಧಿ ಕಲಿಯೋಣ ಜಾಣ ಎಂಬ ಬೋಳೇಶಂಕರನ ಮಾತು ಏನನ್ನು ಧ್ವನಿಸುತ್ತದೆ ಅಂತಂದರೆ ಅದು ಶ್ರಮ ಸಂಸ್ಕೃತಿಯ ಮಹತ್ವವನ್ನು ಅದು ತಿಳಿಸುತ್ತದೆ. ಮುಂದಿನದು ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟಿರುವಂತಹ ಉತ್ತರಗಳಲ್ಲಿ ಸೂಕ್ತವಾದದ್ದನ್ನು ಆರಿಸಿ ಬರೆಯಿರಿ ಅಂತ ಇದೆ. ಶಾಸ್ತ್ರಿ ಮಾಸ್ತರರ ಹೆಂಡತಿಯ ಹೆಸರೇನು ಅಂತ ಇದೆ. ಶಾಸ್ತ್ರಿ ಮಾಸ್ತರರ ಹೆಂಡತಿಯ ಹೆಸರು ಅಂಬವ್ವ. ರಂಗರಾವ್ ಅವರು ಡ್ಯಾಶ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಅವರು DCM ಎನ್ನುವಂತಹ ಒಂದು ಸಂಸ್ಥೆಯನ್ನು ಅವರು ಸ್ಥಾಪಿಸ್ತಾರೆ. ರಕ್ಷಾಕರಂಡಕವು ಡ್ಯಾಶ್ ಕೈಯಿಂದ ಕೆಳಗೆ ಬಿದ್ದಿತು. ಅದು ಭರತನ ಕೈಯಿಂದ ಕೆಳಗೆ ಬೀಳುತ್ತೆ. ರೈತರ ಬದಲಿಗೆ ಸ್ವಾತಂತ್ರ್ಯವು ಡ್ಯಾಶ್ ಕೈಗೆ ಸಿಕ್ಕಿತು. ಅದು ಯಾರ ಕೈಗೆ ಸಿಗುತ್ತೆ ಅಂತಂದರೆ ಬಂಡವಾಳಶಾಹಿಗಳ ಒಂದು ಕೈಗೆ ಅದು ಸಿಗ್ತದೆ. ಹಾಗೆ ಮಹೇಂದ್ರನು ಡ್ಯಾಶ್ವನ್ನು ಕೈಗೊಂಡಿದ್ದನು. ಅವನು ಮಹೇಂದ್ರನು ವ್ಯಾಘ್ರ ಯಜ್ಞವನ್ನು ಅಂತ ಕೈಗೊಂಡಿರ್ತಾನೆ. ಹಾಗೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಹೊಂದಿಸಿ ಬರೆಯಿರಿಯಲ್ಲಿ ಅಲ್ಲಿ ಮಗು ಮತ್ತು ಹಣ್ಣುಗಳು ಅನ್ನುವಂತಹದ್ದು ಮಳೆ ಬಿದ್ದ ನೆಲದಲ್ಲಿ ಅನ್ನುವಂತಹ ಒಂದು ಆಕರ ಗ್ರಂಥ. ಹಾಗೆ ಮತ್ತೆ ಸೂರ್ಯ ಬರುತ್ತಾನೆ ಅನ್ನುವಂತಹದ್ದನ್ನು ಒಂದು ಪದ್ಯವನ್ನು ರಚಿಸಿದಂಥವರು ಡಾಕ್ಟರ್ ಲೋಕೇಶ್ ಅಗಸನಕಟ್ಟಿಯವರು. ಹಾಗೆ ಸುನಾಮಿಯ ಹಾಡು, ಈ ಸುನಾಮಿಯ ಹಾಡನ್ನು ಬರೆದಂಥವರು ಡಾಕ್ಟರ್ HL ಪುಷ್ಪರವರು. ಹಾಗೆ ಹೊಲಿಗೆ ಯಂತ್ರದ ಅಮ್ಮಿ, ಹೊಲಿಗೆ ಯಂತ್ರದ ಅಮ್ಮಿ ಅಂತ ಇದೆಯಲ್ಲ, ಇದನ್ನು ಜಂಗಮ ಫಕೀರನ ಜೋಳಿಗೆ ಅನ್ನುವಂತಹ ಆಕರ ಕೃತಿ. ನೋಡಿ, ಇದಕ್ಕೆ ಸರಿಯಾದಂತಹ ಉತ್ತರವನ್ನೇ ಕೊಟ್ಬಿಟ್ಟಿದ್ದಾರೆ. ಜೀವಕ್ಕೆ ಇಂಧನ ಅನ್ನುವಂಥದ್ದು ಇದು ಜೈವಿಕ ಇಂಧನ ಅನ್ನುವಂತಹ ಒಂದು ಆಕರ ಕೃತಿಯಾಗಿದೆ. ಇಷ್ಟು ಹೊಂದಿಸಿ ಬರೆಯಿರಿ. ಹಾಗೆ ಮುಂದಿನದು ಆ ವಿಭಾಗಕ್ಕೆ ಸಂಬಂಧಿಸಿರುವಂತಹದ್ದು. ಇಲ್ಲಿ ಆನಲ್ಲಿ ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇದರ ಉತ್ತರವನ್ನು ನೋಡ್ತಾ ಹೋಗೋಣ. ಅಲ್ಲಮ್ಮ ಏನನ್ನು ನೀಡುವುದರಿಂದ ನಾದೇವ ಎಂದು ಹೇಳುತ್ತಾನೆ ಅನ್ನುವಂತಹದ್ದು. ನೀರನ್ನು, ಹಸಿದವರಿಗೆ ಅನ್ನವನ್ನು ನೀಡುವುದರಿಂದ ಅಲ್ಲಮ ನಾದೇವ ಎಂದು ಹೇಳುತ್ತಾನೆ. ಮಾದೇವನ ಶಿಶು ಮಕ್ಕಳ ಹೆಸರೇನು ಅಂತ ಇದೆ. ಮಾದೇವನ ಶಿಶು ಮಕ್ಕಳ ಹೆಸರೆಂದರೆ ಕಾರಯ್ಯ ಮತ್ತು ಬಿಲ್ಲಯ್ಯ.
19ನೆಯದು, ರಾಕ್ಷಸಗಣ ಹತ್ಯೆಗೆ ಜನತೆ ಹೇಗೆ ಹೆಜ್ಜೆಡಬೇಕು ಅಂತ ಕೇಳಿದರೆ ಉತ್ತರ, ರಾಕ್ಷಸಗಣ ಹತ್ಯೆಗೆ ಕ್ಷಾತ್ರವಧೆಗೆ ನಿಂತ ಜಮದಗ್ನಿಯಂತೆ ಕೆರಳಿ ಗಂಡುಗೊಡಲಿ ಹಿಡಿದು ಹೆಜ್ಜೆ ಇಡಬೇಕು. ಇದು ಪದ್ಯಗಳಿಗೆ ಸಂಬಂಧಿಸಿರುವಂತಹ ಪ್ರಶ್ನೆಗಳು. ತಾನು ಬದುಕಿನಲ್ಲಿ ಇನ್ನೂ ಕಾಣಬೇಕಾಗಿರುವುದು ಏನೆಂದು ಒಡಲೊಳಗಿನ ಮಗುವು ಹೇಳುತ್ತದೆ ಅಂತಂದರೆ, ತಾನು ಬದುಕಿನಲ್ಲಿ ನೀಲಾಕಾಶ ಪಚ್ಚೆಯಂತ ನೆಲ ಗಾಳಿಯ ಮೃದು ಸ್ಪರ್ಶವನ್ನು ಕಾಣಬೇಕಾಗಿರುವುದು ಇದೇ ಎಂದು ಒಡಲೊಳಗಿನ ಮಗುವು ಹೇಳುತ್ತದೆ. ಮುಂದಿನದು ಗದ್ಯಗಳಿಗೆ ಸಂಬಂಧಿಸಿರುವಂತಹದ್ದು. 21ನೆಯದು, ಯಾವ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತು ಅಂತ ಅಂದರೆ, ಕ್ಯಾಂಟೀನ್ನಲ್ಲಿ ಕೆಲವರು ಮುದ್ದೆಯನ್ನು ಪಟ್ಟಿಯಲ್ಲಿ ಇಟ್ಕೊಂಡು ತುಟಿ ಬಣ್ಣ ಕೆಡದಂತೆ ಚಮಚೆಯಲ್ಲಿ ತಿನ್ನುವಂತಹ ಚೆಲುವೆಯರು ಇಡೀ ಮುದ್ದೆಯನ್ನು ಒಮ್ಮೆಗೆ ಎತ್ಕೊಂಡು ಕಚ್ಚಿ ತಿನ್ನುವಂತಹ ಚೆನ್ನಿಗರ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತು. ರಂಗರಾವ್ ತಮ್ಮ ಉಯಿಲಿನಲ್ಲಿ ಏನನ್ನು ಬರೆದಿದ್ರು ಅಂತಂದರೆ, ಅವರು ಅಸ್ಪೃಶ್ಯ ಜನಾಂಗದಲ್ಲೇ ಅತಿಯಾಗಿ ಹಿಂದುಳಿದವರು ಅನಿಸಿದಂತಹ ಜಾಡ್ಮಲೆಗಳು ನನ್ನ ಪಾರ್ಥಿವ ಶರೀರಕ್ಕೆ ಶವ ಸಂಸ್ಕಾರ ಮಾಡಬೇಕು, ಆಗ ಮಾತ್ರ ತನಗೆ ಚಿರಶಾಂತಿ ದೊರೆಯುವುದು ಅಂತ ಹೇಳ್ಬಿಟ್ಟು ಅವರು ಬರೆದಿರ್ತಾರೆ. 23ನೇದು, ರೈತ ಚಳವಳಿಗಳು ಎಲ್ಲೆಲ್ಲಿ ನಡೆದ್ವು ಅಂತಂದರೆ, ದಾಂಡೇಲಿಯಲ್ಲಿ, ಹಳಿಯಾಳ ಮತ್ತು ನರಗುಂದ ಮತ್ತು ಶಿವಮೊಗ್ಗಗಳಲ್ಲಿ ರೈತ ಚಳವಳಿಗಳು ನಡೀತವೆ. ನರಿಯೊಡನೆ ಬರುತ್ತಿರುವಂತಹ ಹುಲಿಯನ್ನು ಕಂಡ ನಾಪಿತನು ಏನೆಂದುಕೊಂಡನು ಅಂತಂದರೆ, ಇವರೆಡೊಂದಾಗಿ ನಡೆತಂದ ಬಳಿಕ ತಾವು ಉಳಿಯುವುದೆಂತು ಅಂತ ಹೇಳ್ಬಿಟ್ಟು ಆತ ಅಂದ್ಕೊಳ್ಳುತ್ತೆ. ಯಾವುದಾದರೂ ಮೂರು ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಇದು ನಾಟಕಕ್ಕೆ ಸಂಬಂಧಿಸಿರೋದು ಬೋಳೆಶಂಕರ ನಾಟಕ. ಬೆಟ್ಟದ ಮೇಲಿನಂತಹ ದೇವತೆಯು ಬೋಳೆಶಂಕರನ ಅಣ್ಣ ಅತ್ತಿಗೆಯರಿಗೆ ಹೇಗೆ ಕಾಣಿಸ್ತದೆ ಅಂದರೆ, ಬೆಟ್ಟದ ಮೇಲೆ ದೇವತೆಯು ಬೋಳೆಶಂಕರನ ಅಣ್ಣ ಅತ್ತಿಗೆಯವರಿಗೆ ಈ ರೀತಿ ಕಾಣಿಸ್ತದೆ. ಬೆಟ್ಟದ ಮೇಲೆ ಕೆಂಪು ಹೂವಿನ ಮಳೆಯ ಮೇಲೆ ನಿಂತ ದೇವತೆ ದುಂಡಗೆ ಉರಿಯುವ ಕಣ್ಣುಗಳಿಗೆ ಹೊಳೆಯುವ ಹಲ್ಲುಗಳಿವೆ, ಎತ್ತಿನ ಹಾಗೆ ಕೊಂಬುಗಳು ಕಾಣ್ತಾ ಇದ್ವು. ಕೋಡಂಗಿಯು ತಾನು ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡಿದೆ ಅಂತ ಹೇಳ್ತಾನೆ ಅಂದರೆ, ಆತ 18 ರೊಟ್ಟಿ ತಿಂದು 8 ಮುದ್ದೆ ನುಂಗಿ ಸೊಲ್ಗಿ ಅನ್ನ ಉಂಡು ಒಂದು ಗಡಿಗೆ ಅಂಬ್ಲಿ ಕುಡಿದು ಗಡತ್ತಾಗಿ 3 ಗಂಟೆ ನಿದ್ದೆ ಮಾಡಿದವನು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇನ್ನು 27ನೇದು, ಪಿಶಾಚಿಗಳು ಯಾವುದರಿಂದ ನಾಣ್ಯ ಹಾಗೂ ಸಿಪಾಯಿಗಳನ್ನು ಮಾಡಿಕೊಡುತ್ತವೆ ಅನ್ನುವಂಥದ್ದು. ಉತ್ತರ, ಪಿಶಾಚಿಗಳು ತೆನೆಗಳಿಂದ ಕಾಳನ್ನು ಉದುರಿಸಿ ಕೈ ಮುಟ್ಟಲು ಬೋಳೆಶಂಕರನಿಗೆ ಹೇಳಿ ಹಂಡೋಲ ಬಂಡೋಲ ಚಿಗರಿ ಚಿಕ್ಕಲಕ ಬರಲಕ ಸಾಲ ಕುದರಿ ಹನುಮಂತರಾಯ ಧಾನ್ಯವೆಲ್ಲ ನಾಣ್ಯವಾಗಿ ನಾಣ್ಯವೆಲ್ಲ ಚಿನ್ನವಾಗಿ ಬಚ್ಚಾ ಬೋಲ್ ಬೋಲತಿ ಬೋಲ್ ಹಾಮ್ ಲಂಗೋಟಿ ಕೋಲ್ ಎಂಬ ಮಂತ್ರ ಹೇಳಿದಾಗ ಕಾಳುಗಳೆಲ್ಲ ಚಿನ್ನದ ನಾಣ್ಯಗಳಾದವು. ಬೋಳೆಶಂಕರ ಏನೆಂದು ಡಂಗುರ ಸಾರುತ್ತಾನೆ? ಉತ್ತರ, ನಾನು ರಾಜ್ಯದಲ್ಲಿ ರಾಜನಾದರೆ ಸೈನ್ಯ ಇರೋದಿಲ್ಲ, ತೆರಿಗೆಗಳು ಇರೋದಿಲ್ಲ, ನಾಣ್ಯಗಳು ಇರೋದಿಲ್ಲ, ರಾಜರಾಣಿಯರಿಂದ ಹಿಡಿದು ಎಲ್ಲರೂ ದುಡಿತಾರೆ, ಎಲ್ಲರೂ ಉಣ್ಣುತ್ತಾರೆ, ದುಡಿಯದ ಸೋಮಾರಿಗಳಿಗೆ ಖಂಡಿತ ಅವಕಾಶ ಇಲ್ಲ ಎಂಬುದಾಗಿ ಆತ ಡಂಗೂರವನ್ನು ಸಾರ್ತಾನೆ. ಮುಂದಿನದು ಈ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು. ಯಾವುದಾದರೂ ಎರಡು ವಾಕ್ಯಗಳ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದರೆ ಸಂದರ್ಭದ ವಾಕ್ಯಗಳನ್ನು ಉತ್ತರಿಸಿದರೆ ನಿಮಗೆ 3 ಅಂಕಗಳು ಇರುತ್ತೆ. ಇದು ಪದ್ಯಗಳಿಗೆ ಸಂಬಂಧಿಸಿರುವಂತಹ ಒಂದು ಸಂದರ್ಭದ ವಾಕ್ಯಗಳು. ಈಗಳು ನೀನು ಮಗಳೆತ್ತ ಓದೆಯಂಗಾಧಿಪತಿ ಅನ್ನುವಂತಹದ್ದು ಈ ಪ್ರಸ್ತುತ ಸಾಲನ್ನು ರನ್ನನು ರಚಿಸಿರುವಂತಹ ಸಾಹಸ ಭೀಮ ವಿಜಯ ಎಂಬ ಕೃತಿಯಿಂದ ಆರಿಸಲ್ಪಟ್ಟ ದುರ್ಯೋಧನ ವಿಲಾಪ ಎನ್ನುವಂತಹ ಒಂದು ಪದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭವನ್ನು ನೋಡೋದಾದರೆ ದುರ್ಯೋಧನ ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನವರನ್ನೆಲ್ಲ ಕಳ್ಕೊಂಡು ಅವರ ಕಳೆಬರಹದೆಡೆ ಬಂದಾಗ ಕರ್ಣನು ಮಡಿದು ಬಿದ್ದಿದ್ದನ್ನು ಕಂಡು ಆತನನ್ನು ಉದ್ದೇಶಿಸಿ ದುರ್ಯೋಧನನ ಈ ಮಾತನ್ನು ಹೇಳ್ತಾನೆ. ತನ್ನ ಪ್ರಿಯ ಪುತ್ರ ತಮ್ಮ ಎಲ್ಲರನ್ನೂ ಕಳೆದುಕೊಂಡ ದುರ್ಯೋಧನನ ಆಪ್ತನಾದ ಕರ್ಣನನ್ನು ಕಳೆದುಕೊಂಡು ನೀನೂ ಕೂಡ ನನ್ನನ್ನು ಬಿಟ್ಟು ಹೋದೆಯಲ್ಲ ಅಂತ ಹೇಳಿಬಿಟ್ಟು ಆತ ಪರಿತಪಿಸ್ತಾನೆ. ಸ್ವಾರಸ್ಯವನ್ನು ನೋಡೋದಾದರೆ ಕರ್ಣನ ಬಗ್ಗೆ ದುರ್ಯೋಧನನಿಗಿದ್ದಂತಹ ಅತೀವ ಪ್ರೀತಿ ಇಲ್ಲಿ ವ್ಯಕ್ತವಾಗಿರುವಂತಹದ್ದು ಸ್ವಾರಸ್ಯಕರವಾಗಿದೆ. ಮುಂದಿನದು ಪವಳದ ಲತೆಗೆ ಕೆಂಪಿಟ್ಟವರು ಯಾರು ಅನ್ನುವಂಥದ್ದು. ಈ ಒಂದು ವಾಕ್ಯವನ್ನು ಕನಕದಾಸರ ತಲ್ಲಣಿಸದಿರು ಕಂಡ್ಯ ತಾಳುಮನವೇ ಅನ್ನುವಂತಹ ಒಂದು ಕೀರ್ತನೆಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ ತಳಮಳಗೊಂಡಿರುವಂತಹ ಮನಸ್ಸಿಗೆ ಸಮಾಧಾನ ಹೇಳುವಂತಹ ಕನಕದಾಸರು ನವಿಲಿನ ಸೌಂದರ್ಯಕ್ಕೆ ಕಾರಣವಾದವರು ಯಾರು, ಹವಳಕ್ಕೆ ಕೆಂಪು ಬಣ್ಣ ನೀಡಿದಂತಹವರು ಯಾರು, ಸವಿ ಮಾತನಾಡುವಂತಹ ಗಿಳಿಗೆ ಹಸಿರು ಬಣ್ಣವ ನೀಡಿದವರು ಯಾರು, ಯಾಕಾಗಿ ಹೆದರುವೆ, ಜಗದ ಸೃಷ್ಟಿಗೆ ಕಾರಣಕರ್ತನಾದ ಭಗವಂತನೇ ಜವಾಬ್ದಾರಿ ಹೊತ್ತು ನಮ್ಮೆಲ್ಲರನ್ನ ಸಲುತ್ತಾ ಇರುತ್ತಾನೆ, ಹೆದರಬೇಡ ಎಂದು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯವನ್ನು ನೋಡಿದ್ರೆ ತಳಮಳಗೊಂಡಿರುವಂತಹ ಮನಸ್ಸಿಗೆ ಸಮಾಧಾನ ಹೇಳುವಂತಹದ್ದು ಇಲ್ಲಿಯ ಒಂದು ಸ್ವಾರಸ್ಯವಾಗಿದೆ. ಮುಂದಿನ ಒಂದು ಪ್ರಶ್ನೆ, ನೃಪತುಂಗನೇ ಚಕ್ರವರ್ತಿ ಪಂಪನಲ್ಲಿ ಮುಖ್ಯಮಂತ್ರಿ ಅನ್ನುವಂಥದ್ದು. ಈ ಒಂದು ವಾಕ್ಯವನ್ನು ಕುವೆಂಪುರವರು ರಚಿಸಿರುವಂತಹ ಅಖಂಡ ಕರ್ನಾಟಕ ಅನ್ನುವಂತಹ ಒಂದು ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ ನಮ್ಮ ಅಖಂಡ ಕರ್ನಾಟಕಕ್ಕೆ ಇರುವಂತಹ ಮಹತ್ತರ ಇತಿಹಾಸ ಇಲ್ಲಿ ತಿಳಿಸಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ನಮಗೆ ದೊರೆತಿರುವಂತಹ ಮಾಹಿತಿಯ ಪ್ರಕಾರ ನಮ್ಮದು ಅತಿ ಪ್ರಾಚೀನವಾದಂತಹ ಇತಿಹಾಸವನ್ನು ಹೊಂದಿದೆ. ಇಲ್ಲಿ ಮೊಟ್ಟ ಮೊದಲು ಚಕ್ರವರ್ತಿ ನೃಪತುಂಗ ಮಹಾರಾಜ ಇವನಿಗೆ ಮಂತ್ರಿಯಾಗಿ ಸಹಕರಿಸಿದವರು ಅಂದರೆ ಆದಿಕವಿ ಎನಿಸಿದಂತಹ ಪಂಪ ಎಂದು ಕವಿ ಇಲ್ಲಿ ತಿಳಿಸ್ತಾರೆ. ಸ್ವಾರಸ್ಯವನ್ನು ನೋಡೋದಾದರೆ ನಮ್ಮ ಪ್ರಾಚೀನ ಇತಿಹಾಸದ ಬಗ್ಗೆ ಬೆಳಕು ಚೆಲ್ಲಿರುವುದನ್ನು ಇಲ್ಲಿ ಕಾಣಬಹುದಾಗಿದೆ. ಮುಂದಿನದು ಗದ್ಯಗಳಿಗೆ ಸಂಬಂಧಿಸಿರುವಂತಹ ಒಂದು ಸಂದರ್ಭದ ವಾಕ್ಯ. ಇಲ್ಲಿ ಒಂದಕ್ಕೆ ಮಾತ್ರ ಉತ್ತರಿಸಬೇಕು. ಇಲ್ಲಿ ಮೂರು ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಮೊದಲೇ ತೂರಾಡ್ತಿ ಬಿದ್ಗಿದ್ದಿ ಬಿಟ್ಟಿ ಕಾಣಪ್ಪ ಅನ್ನುವಂತಹದ್ದು. ಈ ಒಂದು ವಾಕ್ಯವನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ರಚಿಸಿರುವಂತಹ ಗಾಂಧಿ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಇದನ್ನು ಕಣಜ ಎಂಬ ಕಥಾ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ ಈ ವಾಕ್ಯವನ್ನು ನಿಂಗವ್ವ ತನ್ನ ಮಗ ಗಾಂಧಿಗೆ ಹೇಳಿರುವಂತಹದ್ದು. ಎಷ್ಟೊತ್ತಾದರೂ ಯಾರೂ ವಿಚಾರಿಸದೇ ಇದ್ದಾಗ ನಿಂಗವನ ಅಸಹಾಯಕತೆಯನ್ನು ತಾನೇ ವೈದ್ಯರನ್ನು ಕಾಣಲು ಹೋದಾಗ ಹೇಳಿದಂತಹ ಮಾತು. ಗಾಂಧಿಗೆ ದೈಹಿಕವಾಗಿ ಆರೋಗ್ಯವಿಲ್ಲದೇ ಇದ್ದುದರಿಂದ ಸಾಕಷ್ಟು ಸುಸ್ತಾಗಿದ್ದ. 3 ಮೈಲಿ ಆಸ್ಪತ್ರೆಗೆ ನಡೆದು ಬಂದದ್ದು ಮತ್ತಷ್ಟು ಆಯಾಸವಾಗಿತ್ತು. ವೈದ್ಯ ತನ್ನನ್ನು ಕಾಣಲು ಹೊರಟಾಗ ಅವನಿಗೆ ಸರಿಯಾಗಿ ನಡೆಯಲು ಆಗ್ತಾ ಇರಲಿಲ್ಲ. ಇದನ್ನು ಕಂಡ ತಾಯಿ ಮಗನ ಬಗ್ಗೆ ಕಾಳಜಿ ತೆಗೆದುಕೊಂಡು ಇದರಿಂದ ಈ ಮೇಲಿನ ಮಾತನ್ನು ಹೇಳ್ತಾಳೆ. ಸ್ವಾರಸ್ಯವನ್ನು ನೋಡೋದಾದರೆ ತಾಯಿಗೆ ಮಗನ ಮೇಲಿದ್ದಂತಹ ಪ್ರೀತಿ, ವಾತ್ಸಲ್ಯ ಇಲ್ಲಿ ವ್ಯಕ್ತವಾಗಿರುವಂತಹದ್ದನ್ನು ನೋಡಬಹುದು. 33ನೆಯದು ಜ್ಯೋತಿಷ್ಯ ಒಂದು ವಾಣಿಜ್ಯವಾಗಿದೆ ಅನ್ನುವಂಥದ್ದು. ಈ ಒಂದು ವಾಕ್ಯವನ್ನು ಡಾಕ್ಟರ್ ಎಚ್ ನರಸಿಂಹಯ್ಯನವರ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಎಂಬ ಒಂದು ಪ್ರಬಂಧದ ರೀತಿಯ ಗದ್ಯದಿಂದ ಆರಿಸಲಾಗಿದೆ. ಸಂದರ್ಭವನ್ನು ನೋಡೋದಾದರೆ ಲೇಖಕರು ಓದುಗರಿಗೆ ಹೇಳ್ತಾರೆ, ಜೀವನದಲ್ಲಿ ಎಲ್ಲವೂ ಪೂರ್ವ ನಿರ್ಧಾರಿತ ಎಂಬ ವಾದವನ್ನು ಜ್ಯೋತಿಷ್ಯ ತಿಳಿಸ್ತತೆ. ಜನ ನಿರಾಶೆಯಲ್ಲಿದ್ದಾಗ, ಸಮಸ್ಯೆಯಲ್ಲಿದ್ದಾಗ ಜ್ಯೋತಿಷಿಗಳ ಮೊರೆ ಹೋಗ್ತಾರೆ. ಗ್ರಹದ ಅನಿಷ್ಟಗತಿಯಿಂದ ಉಂಟಾಗುವಂತಹ ಘೋರ ಪರಿಣಾಮಗಳನ್ನು ಜ್ಯೋತಿಷಿಗಳು ತಿಳಿಸ್ತಾ ಅಮಂಗಳ ನಿವಾರಣೆಗೆ ಶಾಂತಿ ಪೂಜೆಗಳಿಂದ ಪರಿಹಾರ ಸಿಗ್ತದೆ ಎಂಬ ಸಾಂತ್ವನ ನೀಡುತ್ತಾ ಅದಕ್ಕಾಗಿ ಖರ್ಚಾಗುವ ಹಣದ ಬಗ್ಗೆಯೂ ಕೂಡ ಹೇಳ್ತಾರೆ. ಇದರ ಒಂದು ಸ್ವಾರಸ್ಯವನ್ನು ಅಂತಹ ಜ್ಯೋತಿಷ್ಯ ಈಗ ವಾಣಿಜ್ಯವಾಗಿದೆ ಅಂತ ಹೇಳ್ಬಿಟ್ಟು ಹೇಳಿರುವಂತಹದ್ದು ಸ್ವಾರಸ್ಯವಾಗಿದೆ. ಮುಂದಿನದು 34ನೇದು, ಗವಾಕ್ಷಿಯಿಂದ ಮಗನನ್ನು ಕೂಗಿರಬಹುದು ಅನ್ನುವಂಥದ್ದು. ಈ ಒಂದು ವಾಕ್ಯವನ್ನು ನಾಗತಿಹಳ್ಳಿ ಚಂದ್ರಶೇಖರ್ ಅವರು ರಚಿಸಿರುವಂತಹ ಪ್ರವಾಸಿ ಕಥನ ಅನ್ನುವಂತಹ ವಾದ ಬುದ್ಧ ಬಿಸಿಲಿನೂರಿನವನು ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಇದನ್ನು ನನ್ನ ಗ್ರಹಿಕೆಯ ನೇಪಾಳ ಎಂಬ ಕೃತಿಯಿಂದ ಆರಿಸಲಾಗಿದೆ. ಸಂದರ್ಭವನ್ನು ನೋಡೋದಾದರೆ ಕಪಿಲವಸ್ತುವಿನ ಉದ್ಯಾನಕ್ಕೆ ಬಂದಂತಹ ಪ್ರವಾಸಿಗಳು ಇಟ್ಟಿಗೆಗಳ ಆಕಾರ ಯಶೋಧರರ ಕೊಠಡಿ ಇರಬಹುದು, ಇಲ್ಲಿ ಕೃತಿಗಳನ್ನು ಕಂಡು ಇಲ್ಲಿ ಗೌತಮ ಆಡುತ್ತಿರಬಹುದು, ಇಲ್ಲಿ ಮಾದೇವಿ ಗವಾಕ್ಷಿಯಿಂದ ಮಗನನ್ನು ಕರೆಯುತ್ತಿದ್ದಾಳೇನೋ ಎಂಬ ಕಲ್ಪನೆಯನ್ನು ಮೂಡಿಸ್ಕೊಳ್ತಾರೆ. ತಾಯಿ ಮಗನನ್ನು ಪದೇ ಪದೇ ನೋಡುವುದು, ಕೂಗುವುದು ಆಕೆಯ ವಾತ್ಸಲ್ಯದ ಗುರುತಾಗಿದೆ. ಆಕೆ ಪ್ರೀತಿ ಮಗ ಸದಾ ಕಣ್ಮುಂದೆ ಇರಬೇಕೆನ್ನುವುದೇ ಆಗಿರುತ್ತದೆ. ಸ್ವಾರ ನೋಡೋದಾದರೆ ತಾಯಿಯ ಪ್ರೀತಿ ಇಂದಿನ ರಾಜರ ವೈಭವದ ಕಲ್ಪನೆ ಇಲ್ಲಿ ವ್ಯಕ್ತವಾಗಿದೆ. ಮುಂದಿನದು ಯಾವುದಾದರೂ ಒಂದು ವಾಕ್ಯದ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನು ವಿವರಿಸಿ ಅಂತ ಇದೆ. ಇದು ಬೋಳೆಶಂಕರ ನಾಟಕಕ್ಕೆ ಸಂಬಂಧಿಸಿರುವಂತಹವು. ಒಂದು ಹೊತ್ತು ರೊಟ್ಟಿ ತಿಂದಿದ್ರೆ ನಾನೇನು ಸಾಯೋದಿಲ್ಲ ಅನ್ನುವಂಥದ್ದು. ಈ ಒಂದು ವಾಕ್ಯವನ್ನು ಡಾಕ್ಟರ್ ಚಂದ್ರಶೇಖರ್ ಕಂಪಾರ್ ರವರು ರಚಿಸಿರುವಂತಹ ಬೋಳೆಶಂಕರ ಎಂಬ ನಾಟಕದಿಂದ ಆರಿಸಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ಮೊದಲನೇ ಪಿಶಾಚಿಯು ಬೋಳೆಶಂಕರನನ್ನು ತನ್ನ ವಶ ಮಾಡಿಕೊಳ್ಳಲು ಅವನ ರೊಟ್ಟಿಯನ್ನು ಕದೀತದೆ. ಇದರಿಂದ ಅವನು ಕೋಪಗೊಂಡು ವಾಚಾಮಗೋಚರವಾಗಿ ಬೈದಾಡ್ತಾನೆ ಅಂತ ಹೇಳ್ಬಿಟ್ಟು ಭಾವಿಸ್ತದೆ. ಆದರೆ ರೊಟ್ಟಿ ತಿನ್ನಲು ಬಂದ ಬೋಳೆಶಂಕರ ರೊಟ್ಟಿ ಕಾಣದೆ ಬಹುಶಃ ಹಸಿದವರಾರು ತೆಗೆದುಕೊಂಡು ತಿಂದಿರಬಹುದು, ಒಂದು ಹೊತ್ತು ರೊಟ್ಟಿ ತಿಂದೇ ಇದ್ದರೆ ನಾನೇನು ಸಾಯೋದಿಲ್ಲ ಅಂತ ಹೇಳ್ಬಿಟ್ಟು ಉಳಿದ ಕೆಲಸ ಮುಗಿಸಲು ಹೋಗ್ತಾನೆ. ಸ್ವಾರಸ್ಯವನ್ನು ನೋಡೋದಾದರೆ ಬೋಳೆಶಂಕರನ ಉದಾರತೆ, ಒಳ್ಳೆಯತನ ಇಲ್ಲಿ ಗೋಚರವಾಗ್ತದೆ. ಮುಂದಿನದು, ನಾವು ಜಗಳದ ಭಾಷೆ ಆಡಿದರೆ ಅವರು ಸ್ನೇಹದ ಭಾಷೆ ಆಡ್ತಾರೆ ಅನ್ನುವಂತಹದ್ದು. ಈ ಒಂದು ಮೇಲಿನ ವಾಕ್ಯದ ಸಂದರ್ಭವನ್ನು ನೋಡೋದಾದರೆ, ಸೈತಾನನು ಸೈನಿಕನಿಗೆ ಯುದ್ಧ ಮಾಡಲು ಜಗಳವಾಡಲು ಬಂದೂಕಿನಿಂದ ಗುಂಡು ಹಾರಿಸಲು ಹೇಳಿದಾಗ ಸೈನಿಕನೊಬ್ಬನು ಶಿವಪುರದ ಜನರ ಬಗ್ಗೆ ಈ ಮಾತನ್ನು ಹೇಳ್ತಾನೆ. ಜಗಳವಾಡಲು ಜಗಳದ ಅವಾಚ್ಯ ಶಬ್ದಗಳಿಂದ ಮಾತನಾಡಿದರೂ ಬೋಳಶಂಕರನ ಪ್ರಜೆಗಳು ಸ್ನೇಹದಿಂದ ಪ್ರೀತಿಯಿಂದ ಮಾತಾಡಿಸ್ತಾರೆ ಎಂಬುದು ಇದರ ಒಂದು ವಿವರಣೆ. ಸ್ವಾರಸ್ಯವನ್ನು ನೋಡೋದಾದರೆ, ಗುಣಕ್ಕೆ ಎಂದೂ ಮಾತ್ಸರವಿಲ್ಲ ಎಂಬುದು ಇಲ್ಲಿ ತಿಳಿಸ್ತದೆ. ಹಾಗೆ ಮುಂದಿನ ಒಂದು ಮೇನು ಈ ವಿಭಾಗಕ್ಕೆ ಸಂಬಂಧಿಸಿರುವಂಥದ್ದು. ಇದು 5-6 ವಾಕ್ಯದ ಪ್ರಶ್ನೋತ್ತರಗಳು. ಯಾವುದಾದರೂ ಎರಡು ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಇವು 4 ಅಂಕದ ಪ್ರಶ್ನೋತ್ತರಗಳಾಗಿವೆ. 37ನೆಯದು ಇದು ಪದ್ಯಗಳಿಗೆ ಸಂಬಂಧಿಸಿರುವಂತಹದ್ದು. ದ್ರೋಣನ ಕಳೇಬರವನ್ನು ಕಂಡು ದುರ್ಯೋಧನ ಹೇಗೆ ದುಃಖಿಸ್ತಾನೆ ಅಂತಂದರೆ, ದ್ರೋಣನ ದೇಹವು ಬಾಣ ಸಮೂಹಗಳಿಂದ ನಜ್ಜುಗುಜ್ಜಾಗಿರ್ತದೆ. ದ್ರೋಣಾಚಾರ್ಯನನ್ನು ಕಾಣ್ತಲೇ, ಆಚಾರ್ಯ, ನಿಮ್ಮ ಧನುರ್ವಿದ್ಯಾ ಕೌಶಲ್ಯವನ್ನು ಎಲ್ಲರೂ ಬಲ್ಲರು. ಅರ್ಜುನನು ಏನು ಸ್ವತಃ ಪಿನಾಕ ಎಂಬ ಧನಸ್ಸನ್ನು ಹಿಡಿದು ಬಂದ. ಶಿವನು ಕೂಡ ನಿಮ್ಮೊಡನೆ ಯುದ್ಧ ಮಾಡಿ ಗೆಲ್ಲಲಾರನು. ಅಂತಹುದರಲ್ಲಿ ನಿಮಗೆ ಇಂತಹ ಮರಣವೇ? ಇದಕ್ಕೆ ತಮ್ಮ ಉದಾಸೀನತೆ ಕಾರಣವೋ ಅಥವಾ ಆ ತನ್ನ ಕರ್ಮವೋ? ಅದಕ್ಕೆ ನಿಮಗೆ ನಿಷ್ಕಾರಣವಾಗಿ ಸಾವು ಒದಗಿ ಬಂತೋ ಎಂಬುದಾಗಿ ದುಃಖಿಸ್ತಾನೆ. ಮುಂದಿನದು, ಲೋಕದ ಭಜನೆಯಲ್ಲಿ ಸಿಲುಕಿದವರಿಗೆ ಮುಕ್ತಿ ಇಲ್ಲ ಎಂಬುದನ್ನು ಅಕ್ಕ ಹೇಗೆ ನಿರೂಪಿಸಿದ್ದಾರೆ ಅನ್ನುವಂಥದ್ದು. ಲೋಕದ ಭಜನೆಯಲ್ಲಿ ಸಿಲುಕಿದವರಿಗೆ ಮುಕ್ತಿ ಇಲ್ಲ ಎಂಬುದನ್ನು ಅಕ್ಕ ಈ ರೀತಿ ನಿರೂಪಿಸ್ತಾರೆ. ರತ್ನದ ಸಂಕೋಲೆಯಿಂದ ಬಂಧಿಸಿದ್ರೂ ಅದು ಬಂಧನವೇ, ಮುತ್ತಿನ ಬಲೆಯಿಂದ ಬಂಧಿಸಿದ್ರೂ ಅದು ಬಂಧನ, ಚಿನ್ನದ ಕತ್ತಿಯಿಂದ ಕತ್ತಿಗೆ ಹೊಡೆದರೂ ಆಗಲೂ ಸಾಯುವರು. ಈ ರೀತಿ ಸದಾಕಾಲ ರತ್ನ, ಮುತ್ತು, ಚಿನ್ನದ ವ್ಯಾಮೋಹದಲ್ಲಿ ಲೌಕಿಕ ಸುಖಭೋಗಗಳಲ್ಲಿರುವವರಿಗೆ ಜನನ ಮರಣಗಳಿಂದ ಮುಕ್ತಿ ಇಲ್ಲ ಎಂಬುದಾಗಿ ಹಲವಾರು ಉದಾಹರಣೆಗಳೊಂದಿಗೆ ಅಕ್ಕ ನಿರೂಪಿಸಿದ್ದಾಳೆ.
ಚೆನ್ನಯ್ಯನಿಗೆ ಶಿವನು ಗಣಪದವಿಯನ್ನು ನೀಡಿದ ಪ್ರಸಂಗವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಉತ್ತರ: ಚೆನ್ನಯ್ಯನನ್ನು ಚೋಳರಾಜನು ಶಿವಾಲಯಕ್ಕೆ ಆನೆಯ ಮೇಲೆ ಮೆರವಣಿಗೆ ಮಾಡಿ ಕರೆತಂದಾಗ ಚೆನ್ನಯ್ಯ ಶಿವನ ಮೇಲೆ ಕೋಪಿಸ್ಕೊಳ್ತಾನೆ. ಶಿವನನ್ನು ಚೆನ್ನಯ್ಯನನ್ನು ಸಮಾಧಾನ ಮಾಡಿ ಚೋಳರಾಜನಿಗೆ ಶಿವನು ಚೆನ್ನಯ್ಯನ ಗುಪ್ತ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾನೆ. ಅಲ್ಲಿ ನೆರೆದಿದ್ದಂತಹ ಎಲ್ಲರಿಗೂ ಮಾದಾರ ಚೆನ್ನಯ್ಯನ ಶಿವಭಕ್ತಿ ತಿಳಿತದೆ. ಎಲ್ಲರೂ ಸಂತೋಷಗೊಳ್ತಾರೆ. ಆಗ ಗಗನದುಂಬಿನಾದ ಮೊಳಗ್ತದೆ. ಗಣಸಮೂಹದೊಡನೆ ನಂದೀಶನು ಕೂಡ ಆಗಮಿಸ್ತಾನೆ. ಪುಷ್ಪಕ ವಿಮಾನವೂ ಕೂಡ ಇಳಿಯುತ್ತೆ. ಶಿವನು ಸಹರ್ಷನಾಗಿ ಚೋಳನನ್ನು ಬೀಳ್ಕೊಟ್ಟು ಪುಷ್ಪಕ ವಿಮಾನದಲ್ಲಿ ಚೆನ್ನಯ್ಯನನ್ನು ಕುಳ್ಳಿರಿಸಿಕೊಂಡು ಕೈಲಾಸ ಮಾರ್ಗಿಯಾಗ್ತಾನೆ. ಇಲ್ಲಿ ಚೆನ್ನಯ್ಯನಿಗೆ ಗಣಗಳಿಗೆ ಅಧಿಪತಿಯನ್ನಾಗಿ ಮಾಡಿ ಗೌರವಿಸ್ತಾರೆ. ಮುಂದಿನದು, ಕೆಳಗಿನ ಪದ್ಯಭಾಗವನ್ನು ಅರ್ಥೈಸಿಕೊಂಡು ಕೇಳಲಾಗಿರುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದರೆ, ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಕಡುಪಾತಕಗೈದು ಪೆಣ್ಣಾಗಿ ಜನಿಸಿದ ತಾನೊಡಲಂ ಪೊರುವುದೊನ್ನೊಳಪರಾಧಮುಂಟು ಸಾಕಿಲ್ಲರೆಡೆ ನೀನು ನಡೆ ಪೋಗು ನಿಲ್ಲದೆ ನೆನಗೆ ಮಾರ್ಗದೊಳಾಗಲಡಿಗಡಿಗೆ ಸುಖವೆಂದು ಸೀತೆ ಕಂಬನಿಗಳಂ ಮಿಡಿದಾರ್ತೆಯಾಗಿರಿ ಮಿತ್ರ ನುಡಿದನಾ ವಿಪನ ಅಭಿಮಾನಿಗಳೇ ಅನ್ನುವಂಥದ್ದು. ಈ ಒಂದು ಪದ್ಯಭಾಗದ ಒಂದು ಸಾರಾಂಶವನ್ನು, ಭಾವಾರ್ಥವನ್ನು ನೋಡೋದಾದರೆ, ಸೀತೆ ಹೆಣ್ಣಾಗಿ ಹುಟ್ಟಿದ ಪಾಪಕ್ಕೆ ನಾನು ಈ ಒಂದು ಅವಸ್ಥೆಯನ್ನು ಅನುಭವಿಸಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನಿಸಿ ಅವಳು ರಾಮನ ಆಜ್ಞೆ ಬದ್ಧಳಾಗಿ ಕಾಡಿನಲ್ಲಿರಲು ಅಸಹನೀಯವಾದ ದುಃಖದಲ್ಲೇ ತೀರ್ಮಾನಿಸ್ತಾಳೆ. ಕೊನೆಗೆ ಆಕೆ ಲಕ್ಷ್ಮಣನ ಬಳಿ ಕರುಣಾಳುವಾದಂತಹ ರಾಘವನದೇನೂ ಇಲ್ಲಿ ತಪ್ಪಿಲ್ಲ, ಮಾಡಬಾರದ ಪಾಪಗಳನ್ನು ಮಾಡಿ ಹೆಣ್ಣಾಗಿ ಹುಟ್ಟಿದ ಪಾಪವೇ ತನ್ನನ್ನು ಹೀಗೆ ತಿಂತಾ ಇದೆ. ನಾನು ಈ ದೇಹವನ್ನು ಹೇಗಾದರೂ ಮಾಡಿ ರಕ್ಷಿಸ್ಕೊಳ್ಬೇಕಾಗಿದೆ. ನಾನು ಹೇಗೋ ಕಾಡಿನಲ್ಲಿ ಬದುಕ್ತೇನೆ. ತಡ ಮಾಡದೆ ಲಕ್ಷ್ಮಣನು ಅಯೋಧ್ಯೆಗೆ ಹಿಂದಿರುಗಬೇಕು ಅಂತ ಹೇಳ್ಬಿಟ್ಟು ಆಕೆ ಹೇಳ್ತಾಳೆ. ಅವಳು ಲಕ್ಷ್ಮಣನಿಗೆ ತಕ್ಷಣವೇ ಅಲ್ಲಿಂದ ಅವನಿಗೆ ಹೆಜ್ಜೆ ಹೆಜ್ಜೆಗೂ ಸುಖವಾಗಲೆಂದು ಹೊರಡುವಂತೆ ಆಜ್ಞೆ ಮಾಡ್ತಾಳೆ. ಪ್ರಶ್ನೆ, ಸೀತೆ ಯಾರಲ್ಲಿ ತಪ್ಪಿಲ್ಲ ಅಂತ ಹೇಳ್ತಾಳೆ ಅಂದರೆ ಇದು ಒಂದು ಅಂಕದ ಪ್ರಶ್ನೆ. ಈ ಸೀತೆ ರಾಘವನಲ್ಲಿ, ರಾಘವ ಅಂದರೆ ಶ್ರೀರಾಮನಲ್ಲಿ ಯಾವ ತಪ್ಪು ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸೀತೆ ಲಕ್ಷ್ಮಣನಿಗೆ ಏನೆಂದು ಹಾರೈಸಿ ಬೀಳ್ಕೊಡ್ತಾಳೆ ಅಂತಂದರೆ, ದಾರಿಯಲ್ಲಿ ಹೆಜ್ಜೆಜ್ಜೆಗೂ ಕೂಡ ಸುಖವಾಗಲಿ ಅಂತ ಹೇಳ್ಬಿಟ್ಟು ಹಾಗೆ ಕಣ್ಣೀರು ಎರೆಯುತ್ತಾ ಹಾರೈಸ್ತಾಳೆ. ಸೀತೆ ಆಡಿದಂತಹ ಮಾತುಗಳನ್ನು ಕೇಳಿದಂತಹ ಲಕ್ಷ್ಮಣನು ಸೀತೆಗೆ ಕಾಡಿನಲ್ಲಿ ಯಾವ ಅಪಾಯಗಳು ಕೂಡ ಎದುರಾಗಬಾರ್ದು ಅಂತ ವನದೇವತೆಯನ್ನು ಬೇಡ್ಕೊಳ್ತಾನೆ.
ಮುಂದಿನದು, ಪದ್ಯಭಾಗದಲ್ಲಿಯ ಸೀತೆಯ ಭಾವನೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಇದೆ. ಈ ಒಂದು ಭಾವಾರ್ಥವನ್ನು ಕೊಟ್ಟಿದ್ದೇನೆ. ಮುಂದಿನದು, ಯಾವುದಾದರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಇದು ಗದ್ಯಗಳಿಗೆ ಸಂಬಂಧಿಸಿರುವಂತಹದ್ದು. ಅವಳಿ ಮಕ್ಕಳ ಸಾವು ಮಾಸ್ತರರ ಬದುಕನ್ನು ಬದಲಾಯಿಸಿದ್ದು ಹೇಗೆ ವಿವರಿಸಿ ಅಂತ ಕೇಳಿದರೆ ಉತ್ತರ, ಅವಳಿ ಮಕ್ಕಳು ಮತ್ತು ತಮ್ಮ ಹೆಂಡತಿ ಅಂಬವರನ್ನು ಒಟ್ಟಿಗೆ ಕಳೆದುಕೊಂಡಂತಹ ಶಾಸ್ತ್ರಿ ಮಾಸ್ತರಿಗೆ ಸಿಡಿಲೆರಗಿದಂತಾಗ್ತದೆ. ಅವರು ಹುಚ್ಚರಾಗಿ ಹೋಗ್ತಾರೆ. 6 ತಿಂಗಳ ಕಾಲ ಹಾಸಿಗೆ ಹಿಡಿದು ಮಲಗೇ ಬಿಡ್ತಾರೆ. ಕೊನೆಗೆ ಈ ದುಃಖದಿಂದ ಹೊರಬರಲು ಅವರು ಯೋಚಿಸ್ತಾರೆ. ಹೆಂಡತಿ ಮಕ್ಕಳ ಹೆಸರಲ್ಲಿ ಜೀವ ವಿಮೆ ಮತ್ತು ಬ್ಯಾಂಕಿನ ಹಣವನ್ನು ಹಿಂತೆಗೆದುಕೊಂಡು ಅದಕ್ಕೆ ತಮ್ಮ ನಿವೃತ್ತಿ ಹಣವನ್ನು ಕೂಡ ಕೂಡಿಸಿ ತಾವು ಬಾಡಿಗೆಗಿದ್ದ ಮನೆಯನ್ನು ಖರೀದಿ ಮಾಡ್ತಾರೆ. ಅದರಲ್ಲೇ ಅನಾಥ ಬಾಲಕರ ಆಶ್ರಮವನ್ನು ಕೂಡ ಅವರು ಆರಂಭಿಸ್ತಾರೆ. ಶಾಲೆಗೆ ಓದಲು ಬರುವಂತಹ ನಿರ್ಗತಿಕ, ಬಡವ, ಅನಾಥ ಮಕ್ಕಳಿಗೆ ಊಟ, ವಸತಿ, ಬಟ್ಟೆ, ಪುಸ್ತಕಗಳ ಖರ್ಚುಗಳನ್ನು ಕೂಡ ತಾವೇ ಭರಿಸ್ತಾರೆ. ಹೀಗೆ ಮಾಸ್ತರರು ತಮ್ಮ ಮಡದಿ ಮಕ್ಕಳ ಸಾವಿನ ದುಃಖವನ್ನು ನೀಗಿಸಿಕೊಳ್ಳಲು ಅನಾಥ ಮಕ್ಕಳ ಸೇವೆ ಮಾಡತೊಡಗ್ತಾರೆ. ಅದರಲ್ಲೇ ಸುಖವನ್ನು ಕಂಡು ಬದುಕಿನ ಕಹಿಯನ್ನು ಸಿಹಿಯನ್ನಾಗಿ ಅವರು ಮಾಡಿಕೊಂಡಂತ ಅವರು ಒಬ್ಬ ಮಹಾತ್ಮರು ಅಂತ ಅನ್ಸ್ಕೊಳ್ತಾರೆ. ಮುಂದಿನದು, ನಿರಾಕರಣೆ ಕಥೆಯಲ್ಲಿ ಬರುವ ಶಕುಂತಲೆಯ ವ್ಯಕ್ತಿತ್ವವನ್ನು ವಿವರಿಸಿ ಅಂತ ಕೇಳಿದರೆ, ನಿರಾಕರಣೆಯ ಕಥೆಯಲ್ಲಿ ಬರುವಂತಹ ಶಕುಂತಲೆಯಲ್ಲಿ ಬಹುಮುಖ್ಯ ವ್ಯಕ್ತಿತ್ವವನ್ನು ಹೊಂದಿದ್ದಾಳೆ. ಶಕುಂತಲೆಯ ಮಾತಿನಲ್ಲಿಯೇ ಹೇಳುವುದಾದರೆ, ನಾನು ಶಿಕ್ಷೆ ಕೊಡುವಷ್ಟು ಕಠಿಣ ಮನಸ್ಸಿನವಳು ಅಲ್ಲ, ಪ್ರತಿರೋಧ ಮಾಡುವಷ್ಟು ಸಣ್ಣ ಮನಸ್ಸಿನವಳು ಅಲ್ಲ. ತಾಯಿಯ ಜವಾಬ್ದಾರಿ ಅರಿತ ಆಕೆ ಒಬ್ಬ ಆದರ್ಶ ಮಾತೆ. ತಾಯಿ ಮೇನಕೆಯಿಂದ ಪರಿತ್ಯಕ್ತಳಾದಂತಹ ಈಕೆ ಕಣ್ವಾಶ್ರಮದಲ್ಲಿ ಎಲ್ಲರ ಪ್ರೀತಿ ಪಾತ್ರಳಾಗಿ ಕೋಮಲ ಮನೋಭಾವನೆಯೊಂದಿಗೆ ಬೆಳೆದ ಈಕೆ ಭಾರತೀಯ ಸಂಪ್ರದಾಯದ ರೀತಿ ನೀತಿಗಳನ್ನು ಅನುಸರಿಸಿ ಆತ್ಮಸಾಕ್ಷಿಗೆ ನಿಷ್ಠಳಾಗಿ ಬದುಕು ಸಾಗಿಸ್ತಾಳೆ. ಆದರೆ ದುಷ್ಯಂತನ ಅರಮನೆಗೆ ಬಂದದ್ದು ಒಬ್ಬ ಆದರ್ಶ ಮಾತೆಯಾಗಿ ಮಗನ ಅಭಿವೃದ್ಧಿಗಾಗಿಯೇ ಹೊರತು ಮಹಾರಾಣಿಯಾಗಿ ಬದುಕಲು ಅಲ್ಲ. ಆಕೆಯ ಬದುಕು ಈಗಾಗಲೇ ಜೀವನದಲ್ಲಿ ನೊಂದು ಬೆಂದು ಅಗ್ನಿಕುಂಡವಾಗಿ ಬೆಂಗಾಡಾಗಿ ದಾವನಲವಾಗಿ ಬತ್ತಿ ಹೋದ ಸಮುದ್ರವಾಗಿದ್ದಳು. ಪುರುಷ ಪ್ರಧಾನದ ಶೋಷಿತ ಪ್ರಮುಖ ಮಹಿಳೆ ಈಕೆಯಾಗಿದ್ದಳು. ಮುಂದಿನದು, ಯಾವುದಾದರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ರಾಜಕುಮಾರಿಯ ಹೊಟ್ಟೆ ನೋವು ಪ್ರಸಂಗದಿಂದ ಬೋಳೆಶಂಕರ ರಾಜನಾದ ಕಥೆಯನ್ನು ತಿಳಿಸಿ. ಇದು ನಾಟಕಕ್ಕೆ ಸಂಬಂಧಿಸಿರುವಂತಹದ್ದು. ರಾಜಕುಮಾರಿಯ ಹೊಟ್ಟೆ ನೋವಿನಿಂದ ನರಳ್ತಾ ಇರುವಲ್ಲೂ ಬಹಳಷ್ಟು ವೈದ್ಯರು ಚಿಕಿತ್ಸೆ ಮಾಡಿದರೂ ಆಕೆಯ ಹೊಟ್ಟೆ ನೋವು ಮಾತ್ರ ಕಡಿಮೆ ಆಗಲೇ ಇಲ್ಲ. ಆಗ ರಾಜ ಸಾಕಷ್ಟು ಬಹುಮಾನ ಕೊಡುವುದಾಗಿ ಡಂಗೂರ ಸಾರ್ತಾನೆ. ಹಣದ ಆಸೆಗೆ ಹಲವಾರು ವೈದ್ಯರು ಚಿಕಿತ್ಸೆ ಮಾಡಲು ಕೂಡ ಪ್ರಯತ್ನಿಸ್ತಾರೆ, ಫಲಕಾರಿಯಾಗಲಿಲ್ಲ. ಆಗ ರಾಜ ಪುನಃ ತನ್ನ ಮಗಳ ಹೊಟ್ಟೆ ನೋವು ಜಾಸ್ತಿ ಆದದನ್ನು ಕಂಡು ತನ್ನ ಮಗಳ ಹೊಟ್ಟೆ ನೋವು ವಾಸಿ ಮಾಡಿದವರಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿ ತನ್ನ ರಾಜ್ಯಕ್ಕೆ ರಾಜನನ್ನಾಗಿ ಮಾಡುವುದಾಗಿ ಡಂಗೂರ ಸಾರಿಸ್ತಾನೆ. ಆಗಲೂ ಸಾಕಷ್ಟು ಜನ ವೈದ್ಯರು ಪರೀಕ್ಷಿಸಿದ ಔಷಧಿ ಕೊಟ್ಟು ವಾಸಿಯಾಗಲಿಲ್ಲ. ಆಗ ಬೋಳೇಶಂಕರನು ಬಂದು ಒಂದು ಬೇರನ್ನು ಕೊಟ್ಟು ರಾಜಕುಮಾರಿಗೆ ಜಗಿದು ತಿನ್ನಲು ಹೇಳ್ತಾನೆ. ರಾಜಕುಮಾರಿ ಹಾಗೆ ಮಾಡಲು ಸ್ವಲ್ಪ ಹೊತ್ತಿನಲ್ಲಿ ಆಕೆಯ ಹೊಟ್ಟೆ ನೋವು ವಾಸಿಯಾಗ್ತದೆ. ಈ ಮಾತಿನಂತೆ ರಾಜ ತನ್ನ ಮಗಳನ್ನು ಮದುವೆ ಮಾಡಿಕೊಟ್ಟು ರಾಜ್ಯಕ್ಕೆ ರಾಜನನ್ನಾಗಿಯೂ ಕೂಡ ಆತ ಮಾಡ್ದ. ಮುಂದಿನದು ಹಸಿರೇ ಉಸಿರು ಎಂಬುದನ್ನು ಬೋಳೇಶಂಕರನ ಪಾತ್ರದ ಮೂಲಕ ನಾಟಕಕಾರರು ಹೇಗೆ ಸ್ಪಷ್ಟಪಡಿಸಿದ್ದಾರೆ ವಿವರಿಸಿ ಅಂತ ಇದೆ. ಉತ್ತರ: ಬೋಳೇಶಂಕರ ಬೆಪ್ತಕಡಿ ಎನಿಸಿದ್ರೂ ಶ್ರಮಜೀವಿ. ಸದಾ ತನ್ನ ಪಾಲಿನ ಜಮೀನಿನಲ್ಲಿಯೇ ಸದಾ ದುಡಿದು ನೆಲವನ್ನು ಹಸಿರಿನಿಂದ ಥಳಥಳಿಸುವಂತೆ ಮಾಡ್ತಾ ಇದ್ದ. ಶ್ರಮಕ್ಕೆ ಬೆಲೆ ಕೊಡುವವನೇ ಹೊರತು ಚಿನ್ನಕ್ಕಲ್ಲ. ಚಿನ್ನದಂತೆ ಬೆಳೆ ಇದ್ದರೆ ಸಾಕು, ಚೆನ್ನ ಏಕೆ ಬೇಕು? ನೆಲ ಸದಾ ಹಸಿರಾಗಿರುವಂತೆ ನೋಡಿಕೊಂಡಾಗ ಅದೇ ನಮ್ಮ ಉಸಿರಾಗ್ತದೆ. ಯಾವುದೇ ದುಷ್ಟ ಪಿಶಾಚಿಗಳು ನಮ್ಮನ್ನು ಏನೂ ಮಾಡಲಾರವು. ಇದಕ್ಕೆ ಸಾಕ್ಷಿಯಾಗಿರುವವರು ಬೋಳೇಶಂಕರ. ಇವನು ಪರಿಶ್ರಮಿಯಾಗಿ ಹಸಿರೇ ನಮ್ಮ ಉಸಿರೆಂದು ನಂಬಿದ್ದರಿಂದ ಸೈತಾನನಾಗಲಿ ಪಿಶಾಚಿಗಳಾಗಲಿ ಇವನ ಬಳಿ ಸುಳಿಯಲು ಸಾಧ್ಯವಾಗಲೇ ಇಲ್ಲ. ಅಲ್ಲದೆ ಇವನು ಇದ್ದರೆ ಪ್ರಜೆಗಳು ಸೈನಿಕರು ಸುಭಿಕ್ಷೆಯಿಂದ ಕೂಡಿದ್ದು ಸುಖವಾಗಿದ್ದರು. ಮುಂದಿನ ಒಂದು ಮೇನು ಹೂ ವಿಭಾಗಕ್ಕೆ ಸಂಬಂಧಿಸಿರುವಂತಹದ್ದು. ಕೆಳಗಿನ ಪ್ರಶ್ನೆಗಳಲ್ಲಿ ಯಾವುದಾದರೂ 4ಕ್ಕೆ ಸೂಚನೆಗಳನ್ನು ಆಗಿ ಉತ್ತರಿಸಿ ಅಂತ ಹೇಳಿದರೆ, ಇಲ್ಲಿ 6 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ನೀವು 4ಕ್ಕೆ ಉತ್ತರಿಸಬೇಕಾಗುತ್ತೆ. ಇದು ವ್ಯಾಕರಣಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೋತ್ತರಗಳು. ವ್ಯಾಕರಣಕ್ಕೆ 8 ಅಂಕಗಳು ಇರುತ್ತೆ. ಇದು ಕೆಳಗಿನ 2 ಶಬ್ದಗಳನ್ನು ಬಿಡಿಸಿ ಬರೆಯಿರಿ ಅಂತ ಇದೆ. ಕಾಳ ಉರಗ ಅಂತ ಇದೆ. ಕಾಳ ಪ್ಲಸ್ ಉರಗ ಕಾಳ ಉರಗ. ರಸಾನುಭವ, ರಸ ಪ್ಲಸ್ ಅನುಭವ ರಸಾನುಭವ. ಹಾಗೆ ಮಹಾತ್ಮ ಅನ್ನುವಂಥದ್ರಲ್ಲಿ ಮಹಾ ಪ್ಲಸ್ ಆತ್ಮ ಮಹಾತ್ಮ. ಮುಂದಿನದು ಕೆಳಗಿನ 2 ಪದಗಳ ನಾನಾರ್ಥಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಅರಸು ಅನ್ನುವಂಥದ್ದಕ್ಕೆ ರಾಜ, ಹಾಗೆ ಉಡುಕು ಅಂತಲೂ ಕೂಡ ಬರುತ್ತೆ. ಮೋರಿ ಅಂದರೆ ಚರಂಡಿ, ಹಾಗೆ ವಾಲಗಕ್ಕೂ ಕೂಡ ಮೋರಿ ಅಂತ ಕರೀತಾರೆ. ಮುಂದಿನದು ಕಲ್ಯಾಣ. ಕಲ್ಯಾಣ ಅಂದರೆ ಮಂಗಳಕರವಾದಂತಹ ಕೆಲಸಕ್ಕೂ ಕೂಡ ಕಲ್ಯಾಣ ಅಂತ ಕರೀತಾರೆ. ಹಾಗೆ ಮದುವೆ ಮತ್ತು ಕ್ಷೇಮಕ್ಕೂ ಕೂಡ ಕಲ್ಯಾಣ ಅಂತಾರೆ. ಹಾಗೆ 47ನೆಯದು ಕೆಳಗಿನ 2 ಶಬ್ದಗಳಿಗೆ ತದ್ಭವ ರೂಪವನ್ನು ಬರೆಯಿರಿ ಅಂತ ಕೇಳಿದರೆ, ನಿತ್ಯ ಅನ್ನುವಂಥದ್ದಕ್ಕೆ ನಿತ್ಯ, ಅಮೃತ ಅನ್ನುವಂಥದ್ದಕ್ಕೆ ಅಮರ್ದು, ಶಿಶು ಅನ್ನುವಂಥದ್ದಕ್ಕೆ ಶಿಶು. ಕೆಳಗಿನ 2 ಪದಗಳ ವಿರುದ್ಧ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ, ಆಡಂಬರ ನಿರಾಡಂಬರ, ಟೊಳ್ಳು ಗಟ್ಟಿ, ಲೌಕಿಕ ಅಲೌಕಿಕ. ಹಾಗೆ ಮುಂದಿನದು ಕೆಳಗಿನ ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ ಅಂತ ಕೇಳಿದರೆ, ಅಡಿಪಾಯ, ಭದ್ರ ಅಡಿಪಾಯದ ಮೇಲೆ ಮಹಲನ್ನು ಕಟ್ಟಬೇಕು. ಮುಗಿಬೀಳು, ಮೊಬೈಲನ್ನು ಕೊಳ್ಳಲು ಜನ ಮುಗಿಬೀಳುತ್ತಿದ್ದಾರೆ. ಮುಖವಾಡ, ಶಿವಲಿಂಗಕ್ಕೆ ಹಾಕಿರುವಂತಹ ಮುಖವಾಡ ಬೆಳ್ಳಿಯದಾಗಿದೆ. ಮುಂದಿನದು 51ನೇದು 50ನೆಯ ಪ್ರಶ್ನೆ, ಮುಖ್ಯವಾದ ಯಾವುದಾದರೂ ಎರಡು ಅನ್ಯದೇಶೀಯ ಪದಗಳನ್ನು ಬರೆಯಿರಿ ಅಂತ ಕೇಳಿದರೆ, ಬ್ಯಾಂಕು, ಡೆಪಾಸಿಟ್ಟು, ಹಾಗೆ ಇನ್ನೂ ಹಲವು ಕೂಡ ಅನ್ಯದೇಶೀಯ ಪದಗಳು ಇವೆ. ಮುಂದಿನದು ಯಾವುದಾದರೂ ಒಂದು ವಿಷಯವನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ ಹೇಳಿದ್ದಾರೆ.
ಮೂಢನಂಬಿಕೆಗಳಿಂದ ಸಮಾಜದ ಮೇಲಾಗುವಂತಹ ಪರಿಣಾಮಗಳು ಅಂತ ಇದೆ, ಅದನ್ನೊಂದು ಕೊಟ್ಟಿದ್ದೇನೆ. ಹಾಗೆ ಇನ್ನೂ ಒಂದು ಜ್ಞಾನಾಭಿವೃದ್ಧಿಯಲ್ಲಿ ಪುಸ್ತಕಗಳ ಮಹತ್ವ ಅನ್ನುವಂತಹದ್ದು, ಇದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಇನ್ನಷ್ಟು ಪ್ರಬಂಧಗಳನ್ನು, ಆ ಒಂದು ಪ್ರಬಂಧಗಳನ್ನು ನೀವು ಅಭ್ಯಾಸ ಮಾಡೋದಕ್ಕಾಗಿ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೂಡ ಕೊಟ್ಟಿರ್ತೇನೆ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಮುಂದಿನದು ಯಾವುದಾದ್ರೂ ಒಂದು ವಿಷಯವನ್ನು
ಪತ್ರ ಬರೆಯಿರಿ.
ಕೊಟ್ಟಿದ್ದಾರೆ. ಇವೆರಡರಲ್ಲಿ ಒಂದು ವೈಯಕ್ತಿಕ ಪತ್ರ ಆಗಿರುತ್ತೆ, ಮತ್ತೊಂದು ವ್ಯವಹಾರಿಕ ಪತ್ರ ಆಗಿರುತ್ತೆ. ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಚಾಯ್ಸ್ ಮಾಡಿಬಿಟ್ಟು ಬರಿಬೋದು. ಹಾಗೆ ನಿಮ್ಮ ಅಭ್ಯಾಸಕ್ಕಾಗಿ ಅಂದರೆ ಪ್ರಥಮ PUCಗಾಗಿ ಕೊಡಬಹುದಾದಂತಹ ಒಂದು ಪತ್ರಲೇಖನಗಳನ್ನು, ಪತ್ರಗಳನ್ನು ವೈಯಕ್ತಿಕ ಮತ್ತು ವ್ಯವಹಾರಿಕ ಎರಡೂ ಪತ್ರಗಳನ್ನು ನಾನು ಹಿಂದಿನ ವಿಡಿಯೋಗಳಲ್ಲಿ ಕೊಟ್ಟಿದ್ದೇನೆ. ಅದರ ಒಂದು ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಇಷ್ಟು ಅಭ್ಯಾಸವನ್ನು ಮಾಡಿದರೆ, ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡಿದರೆ ನೀವು ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ಉತ್ತರಿಸ್ಬೋದು ಅನ್ನುವಂತಹ ಒಂದು ಚಿತ್ರಣ ನಿಮ್ಮಲ್ಲಿ ಬರುತ್ತೆ ಅನ್ನುವಂಥದ್ದು. ಹಾಗೆ ಇವುಗಳನ್ನು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಪರೀಕ್ಷೆಗೂ ಕೂಡ ಸಹಾಯ ಆಗುತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆಯಾಗಿತ್ತು. ಧನ್ಯವಾದಗಳು.